ಧಾರವಾಡದ ರಂಗಾಯಣ ನಿರ್ದೇಶಕ ತಾಳಿಕೋಟಿ ನಿಧನ ಹಿನ್ನೆಲೆಯಲ್ಲಿ ಶರಣ ಸಂಸ್ಕೃತಿಯನ್ನು ಹೊಂದಿದ್ದಂಥ ಮಹಾನ್ ಚೇತನ, ಮುಸ್ಲಿಂ ಆಗಿದ್ರೂ ಕೂಡ ಬಸವಣ್ಣನ ನಾಟಕ ಮಾಡಿದ್ರು. ಧಾರವಾಡದಲ್ಲಿ ರಾಜು ಆಪ್ತ ಪ್ರಭು ಹಂಚಿನಾಳ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ತಾಳಿಕೋಟಿಯವರ ಸಾವು ಇಡೀ ರಾಜ್ಯಕ್ಕೆ ಆದಂಥ ನಷ್ಟ, ಕೇವಲ ಉತ್ತರ ಕರ್ನಾಟಕಕ್ಕಷ್ಟೇ ನಷ್ಟ ಅಲ್ಲ. ಉಡುಪಿಯ ಹೆಬ್ರಿಯಲ್ಲಿ ಶಂಕರಾಭರಣ ಅನ್ನೋ ಚಿತ್ರದ ಶೂಟಿಂಗ್ ನಡೀತಾ ಇತ್ತು. ನಿನ್ನೆ ಅವರಿಗೆ ಎದೆನೋವು ಕಾಣಿಸ್ಕೊಂಡಿತ್ತು. ನಿನ್ನೆ ಅಷ್ಟೇ ತಮಗೆ ಎದೆನೋವು ಇದರ ಬಗ್ಗೆ ನನ್ನೊಡನೆ ಮಾತನಾಡಿದ್ರು. ಬಳಿಕ ಅವರನ್ನ ಮಣಿಪಾಲ್ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಕಲಿಯುಗದ ಕುಡುಕ ಅನ್ನೋ ನಾಟಕದ ಮೂಲಕ ಹೆಸರು ಮಾಡಿದ್ದವರು. ಅದಾದ ಬಳಿಕ ಯೋಗರಾಜ್ ಭಟ್ಟರ ಸಿನಿಮಾದಲ್ಲೂ ಕೂಡ ನಟಿಸಿದ್ರು ಎನ್ನುವುದಾಗಿ ಪ್ರಭು ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಆತ್ಮೀಯ ರಂಗಾಯಣದ ನಿರ್ದೇಶಕರು, ವೃತ್ತಿ ರಂಗಭೂಮಿಯ ಕಲಾವಿದರಾಗಿರುವಂಥ ಡಾಕ್ಟರ್ ರಾಜು ತಾಳಿಕೋಟೆಯವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಇದು ಉತ್ತರ ಕರ್ನಾಟಕಕ್ಕಷ್ಟೇ ಅಲ್ಲ, ಉತ್ತರ ಕರ್ನಾಟಕದ ಭಾಷೆಯನ್ನು ಚಲನಚಿತ್ರರಂಗದಲ್ಲಿ ಮೆರೆಸಿದಂಥ ಒಬ್ಬ ಮಹಾನ್ ಕಲಾವಿದರು. ಈಗೂ ಕೂಡ ಉಡುಪಿಯ ಹತ್ರ ಹೆಬ್ರಿ ಅನ್ನುವಂಥ ಊರು, ಅಲ್ಲೇ ಅಲ್ಲಿ ಒಂದು ಶಂಕರಾಭರಣ ಅನ್ನುವಂಥ ಚಿತ್ರಕ್ಕೆ ಶೂಟಿಂಗಿಗೆ ಹೋಗಿದ್ವಿ. ನಾನು ಕೂಡ ಅವ್ರ ಜೊತೆ ಹೋಗಿದ್ದೆ. ಮೊನ್ನೆ ಎಂಟನೇ ತಾರೀಕು ಹೋಗಿದ್ದೆ. ನಾವು ನಿನ್ನೆ ಮೊನ್ನೆ ಹನ್ನೆರಡನೇ ತಾರೀಕಿಗೆ ವಾಪಸ್ ಬಂದ್ವಿ. ಅವರು ಶೂಟಿಂಗ್ ಒಳಗೆ ಇದ್ದರು. ಇಪ್ಪ ಸುಮಾರು ಈ ತಿಂಗಳ ಪೂರ್ಣ ಅವ್ರದ್ದು ಅಲ್ಲೇ ಶೂಟಿಂಗ್ ಇತ್ತು. ಅಲ್ಲೇ ಇದ್ದಾಗ ಅವ್ರಿಗೆ ಎದೆ ನೋವು ಇದಾಗಿ ಪ್ರಾಬ್ಲಮ್ ಆಗಿ ನಿನ್ನೆ ರಾತ್ರಿ ನಿನ್ನೆ ಸಾಯಂಕಾಲ ನನ್ನ ಜೊತೆ ಫೋನ್ ಹಚ್ಚಿ ಒಂದು ಐದು ಆರು ನಿಮಿಷ ಮಾತಾಡಿದ್ದಾರೆ. ಅಣ್ಣಾರ ಹಿಂಗೆ ಶೂಟಿಂಗ್ ಟೈಮ್ ಒಳಗೆ ಸ್ವಲ್ಪ ಇದಾಗೈತೆ ಅಂತಂದು ಮಾತಾಡಿದರು. ಇಲ್ಲ ತಗೊಳ್ರಿ, ಆರಾಮಕ್ಕಿರಿ, ರೆಸ್ಟ್ ಮಾಡಿರಿ ಅಂತಂದು ಇದು ಮಾಡಿ ಊಟ ಅದು ಮಾಡಿ ಆದಮೇಲೆ ಮಲ್ಕೊಂಡ ಮೇಲೆ ಸ್ವಲ್ಪ ತ್ರಾಸಾಗ್ಯದ. ಆಗ ಅವ್ರಿಗೆ ಅಲ್ಲೇ ಹೆಬ್ರಿ ಒಳಗೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗ್ಯಾರ. ಅವರು ಮಣಪಾಲಕ್ಕೆ ತೊಗೊಂಡೋಗ್ರಿ ಅಂಥೇಳಿ ಅಲ್ಲೇ ಪ್ರಾಥಮಿಕ ಚಿಕಿತ್ಸೆ.